ಸರಳ ಸಜ್ಜನಿಕೆಯ ವ್ಯಕ್ತಿ ಸಹೃದಯಿ ರಮೇಶ್ ಸಾಯಿಬಣ್ಣ ಜಮಾದಾರ ಇನ್ನಿಲ್ಲ. ಕಾಣದ ಲೋಕಕ್ಕೆ ಆತ್ಮೀಯ ಗೆಳೆಯನ ಪಯಣ, ಯಾರದೋ ತಪ್ಪಿಗೆ ಯಾರದೋ ಮರಣ. ಈ ಪ್ರಪಂಚದಲ್ಲಿ ಹುಟ್ಟು ನಮ್ಮದಲ್ಲ, ಸಾವು ನಮ್ಮದಲ್ಲ. ತಾಯಿ ಕೊಟ್ಟ ಈ ಜನ್ಮವನ್ನ ಅನಾರೋಗ್ಯದಿಂದ ಇಂದು ನಮ್ಮೆಲ್ಲರನ್ನೂ ಬಿಟ್ಟು ಅಗಲಿದ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಗೆಳೆಯ. ಬಾಳು ಬೆಳಗುವ ಮುನ್ನ, ಬದುಕು ಸಿಹಿಯಾಗುವ ಮುಂಚೆ, ಮನದಂಗಳದ ಮಾಮರದಲ್ಲಿ ಆಸೆಗಳು ಚಿಗುರೊಡೆಯುವ ಮುನ್ನ ವಿಧಿಯ ಕ್ರೂರ ಆಟಕ್ಕೆ ಬಲಿಯಾಗಿರುವ ನಿನ್ನ ಆತ್ಮಕ್ಕೆ ಚಿರಶಾಂತಿಯನ್ನು ಬಯಸುವ ಗೆಳೆಯರು. ಶ್ರೀ ರಮೇಶ್ ಸೈಬಣ್ಣ ಜಮಾದಾರ 39 ಅವರು ಅನಾರೋಗ್ಯದಿಂದ ಗುರುವಾರ ನಿಧನರಾದರು. ಅವರಿಗೆ ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳು, ತಂದೆ ತಾಯಿ, ಒಬ್ಬ ಸಹೋದರಿ ಹಾಗೂ ಇಬ್ಬರು ಸಹೋದರರು ಇದ್ದಾರೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ದೇವಲಗಾಣಗಾಪುರದ ರುದ್ರಭೂಮಿಯಲ್ಲಿ 13/9/2024ರಂದು ಮಧ್ಯಾಹ್ನ 12 ಗಂಟೆಗೆ ಅಂತ್ಯಕ್ರಿಯೆ ನಡೆಯಲಿದೆ. ಜಮಾದಾರ್ ಕುಟುಂಬ ವರ್ಗದವರಿಗೆ ಆ ಭಗವಂತ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ರಮೇಶ್ ಅವರ ಗೆಳೆಯರ ಬಳಗ ಕಂಬನಿ ಮಿಡಿದಿದ್ದಾರೆ.